ಹಾಯ್ ಎಲ್ಲರಿಗೂ ನಮಸ್ಕಾರ, Sri Lakshmi Kitchen ಗೆ ಸ್ವಾಗತ. ನಾನಿವತ್ತು ಮಶ್ರೂಮ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಮಶ್ರೂಮ್ ಬಿರಿಯಾನಿ. ಈಗ ಏನೇನು ಐಟಮ್ಸ್ ಬೇಕು ಅಂತ ನಾನು ತೋರಿಸ್ತೀನಿ. ಮಶ್ರೂಮ್ ಬಿರಿಯಾನಿಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಪುದೀನ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪಾಲಕ್ ಸ್ವಲ್ಪ ಸ್ವಲ್ಪ, ಹಸಿಮೆಣಸಿನ್ಕಾಯಿ ಅರ್ಧ ಕೆ ಜಿಗೆ ಒಂದು ಪಾವ್ಗೆ ಆರು ಹಾಕಿದ್ದೀನಿ. ಅರ್ಧ ಕೆ ಜಿಗೆ ಒಂದು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಇಲ್ಲ, ಅದಕ್ಕೆ ಹನ್ನೆರಡು ಹಾಕಿದ್ದೀನಿ. ಎರಡು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಶ್ರೂಮು ಇನ್ನೂರು ಗ್ರಾಮ್ ಇದೆ, ಈರುಳ್ಳಿ ದಪ್ಪ ಈರುಳ್ಳಿ ಒಂದು ಒಂದಿದೆ, ಆಮೇಲೆ ತೆಂಗಿನಕಾಯಿ ಹಾಲು ಮುಕ್ಕಾಲು ಗ್ಲಾಸ್ ಇದೆ, ಅಕ್ಕಿ ಅರ್ಧ ಕೆ ಜಿ ಇದೆ, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಇದಕ್ಕೆ ಕಲ್ಲುಪ್ಪು, ಸೋಂಪು, ಚಕ್ಕೆ, ಲವಂಗ, ಪಲಾವ್ ಎಲೆ, ಇದು ಅನಾನಸ್ ಹೂವು, ಇದು ಕಸೂರಿ ಮೇಥಿ, ಇಷ್ಟು ಬೇಕಾಗಿರೋದು. ಇವಾಗ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ಇವಾಗ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ, ಇದೆಲ್ಲ ಹುರ್ಕೊಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಎಲ್ಲ ಮುರಿದಾಕಿದ್ದೀನಿ, ಅದು ಸಿಡಿತೈತೆ ಅಂತ ಮುರಿದಾಕಿದ್ದೀನಿ. ಪುದೀನ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹುರಿದು ಹುರಿದ್ಬಿಟ್ಟು ರುಬ್ಕೊಂಬಿಟ್ಟಿದೆಲ್ಲ. ಹುರಿದ್ಬಿಟ್ಟು ಇದೆಲ್ಲ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ರುಬ್ಕೊಂಬಿಟ್ಟು ರುಬ್ಕೋಬೇಕಿದು ನೋಡಿ, ಇಷ್ಟು ಹುರ್ಕೊಬೇಕಿದು. ಈಗ ಇದು ರುಬ್ಕೊಳ್ಳೋಣ. ಇವಾಗ ರುಬ್ಬಾಗಿದೆ. ಈಗ ಒಗ್ಗರಣೆಗೆ ಒಂದು ನೂರು ಗ್ರಾಮ್ ಎಣ್ಣೆ ಬೇಕು. ಅರ್ಧ ಕೆ ಜಿಗೆ ಹಾಕ್ತಿರೋದು. ಇವಾಗ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ನೋಡಿ. ಈಗ ಪಲಾವ್ ಸಾಮಾನು ಹಾಕಬೇಕು, ಎಲ್ಲ ಮಸಾಲೆ ಐಟಮ್ಸು.
ಜಾಸ್ತಿ ಸೀಸ್ಬಾರ್ದು ಇದು, ಸ್ವಲ್ಪ ಇದಾಗಿದ ತಕ್ಷಣ ಇವಾಗ ಈರುಳ್ಳಿ ಹಾಕ್ಬೇಕು. ಒಂದು ಒಂದಿದೆ ಈರುಳ್ಳಿ, ಅದು ಸ್ವಲ್ಪ ಫ್ರೈ ಆಗಬೇಕು. ಜಾಸ್ತಿ ಏನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಉರಿತಾ ಇದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ರಿ. ಇದು ಚೆನ್ನಾಗಿ ಅಷ್ಟು ಸ್ಮೆಲ್ ಹೋಗಬೇಕು. ಚೆನ್ನಾಗಿ ಸ್ಮೆಲ್ ಹೋಗೋ ಗಂಟ ಹುರಿಬೇಕು. ಇದು ಸ್ಮೆಲ್ಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇವಾಗ ಟೊಮೊಟೊ ಹಾಕಬೇಕು. ಇವಾಗ ಟೊಮೊಟೊ ಟೊಮೊಟೊನೂ ಅಷ್ಟೇ ಸ್ವಲ್ಪ ಮೆತ್ತಗಾಗಬೇಕಿದು, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಇವಾಗ ಇದಕ್ಕೇನೆ ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಗರಂ ಮಸಾಲ ಹಾಕಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆವಾಗಲೇ ನಾನು ಗರಂ ಮಸಾಲ ತೋರಿಸಿಲ್ಲ, ಮಿಸ್ ಆಗಿತ್ತು. ಇವಾಗ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಕ್ಲೀನಾಗಿ ಫ್ರೈ ಆಗಬೇಕಿದು. ಇವಾಗ ರುಬ್ಬಿರೋದು ಆವಾಗಲೇ ಹುರ್ಕೊಂಡಿತ್ತಲ್ಲ, ಅದು ರುಬ್ಬಿರೋದು ಹಾಕಿದ್ದೀನಿ. ಅದು ಕ್ಲೀನಾಗಿ ಹುರಿಬೇಕು. ಅಷ್ಟೇನು ಹುರಿಯಂಗಿಲ್ಲ, ಇದೆಲ್ಲ ಎಣ್ಣೆಲಿ ಹುರ್ಕೊಂಡಿದೆ, ಏನು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿರುತ್ತೆ ಮಶ್ರೂಮ್ದು ಬಿರಿಯಾನಿ ಇದು, ಮಾಡ್ಕೊಳ್ಳಿ ಈ ಥರ.
ಒಂದು ಸತಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಶ್ರೂಮ್ ಹಾಕಬೇಕು. ಮಶ್ರೂಮ್ ಎಲ್ಲ ತೊಳೆದು ಕ್ಲೀನಾಗಿ ಇದಾಗಿದೆ. ಮಶ್ರೂಮ್ ಹಾಕಿ ಕ್ಲೀನಾಗಿ ಒಂದು ಸ್ವಲ್ಪ ಉರಿಬೇಕು, ಇದರೊಳಗೆ ಉರಿಬೇಕು. ಇದಕ್ಕೇನು ಖಾರ, ಹಸಿಮೆಣ್ಸಿನ ಖಾರ ಅದೇ ಸಾಕು, ಖಾರ ಏನು ಹಾಕಂಗಿಲ್ಲ. ಸ್ವಲ್ಪ ಸ್ವಲ್ಪ ಹೊತ್ತು ಕ್ಲೀನಾಗಿ ಚೆನ್ನಾಗಿ ಉರಿಬೇಕಿದು. ಮಶ್ರೂಮ್ ಹಾಕಿ ಉರಿತಾ ಇದೆ. ಇವಾಗ ಒಂದು ಸ್ಪೂನು ಧನಿಯಾ ಪುಡಿ ಹಾಕಬೇಕು. ಒಂದು ಸ್ಪೂನ್ ಹಾಕಿ ಸಾಕು. ಈಗ ಸ್ವಲ್ಪ ಹೊತ್ತು ಇದು ಬೇಯಲಿ, ಇದು ಮುಚ್ಚ ಮುಚ್ಚಬೇಕು ಒಂದು ಸ್ವಲ್ಪ ಹೊತ್ತು. ಇದರಲ್ಲೇ ಸ್ವಲ್ಪ ಬೇಯಲಿ ಮಶ್ರೂಮು. ಇವಾಗ ಇದು ಎಲ್ಲ ಫುಲ್ಲು ನೀರೆಲ್ಲ ಸುಂಡಿ ನೋಡ್ರಿ, ಈ ಥರ ಎಲ್ಲ ಫುಲ್ಲು ಎಣ್ಣೆ ಮೇಲೆಲ್ಲ ಎಣ್ಣೆ ಬಿಟ್ಕೊಬೇಕು. ಆವಾಗ ಹಾಕಬೇಕು, ನೀರು ಹಾಕ್ಬೇಕು. ಅವಾಗ ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೀರಿದ್ದಂಗೆ ಹಾಕ್ಬೇಡಿ. ಇದೆಲ್ಲ ಫುಲ್ ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಹಾಲು ಹಾಕ್ತೀನಿ, ತೆಂಗಿನಕಾಯಿ ಹಾಲು. ಇದು ಮುಕ್ಕಾಲು ಗ್ಲಾಸ್ ತೆಂಗಿನಕಾಯಿ ಹಾಲಿದೆ. ಸ್ವಲ್ಪ ಇದಕ್ಕೆ ಒಂದು ಗ್ಲಾಸ್ ಅಳತೆಗೆ ನೀರು ಹಾಕ್ತೀನಿ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಈಗ ಒಂದು ಮೂರುವರೆ ಗ್ಲಾಸು ನೀರು ಹಾಕ್ತೀನಿ. ಇದರಲ್ಲೂ ನೀರಿದೆ, ಇನ್ನು ಎರಡು ಗ್ಲಾಸ್ ನೀರು ಹಾಕ್ತೀನಿ. ಸ್ವಲ್ಪ ನೀರು ಕಮ್ಮಿನೇ ಹಾಕ್ಬೇಕು, ಇದರಲ್ಲಿ ನೀರಿರುತ್ತೆ, ಸ್ವಲ್ಪ ನೀರು ಕಮ್ಮಿನೇ ಹಾಕಬೇಕು. ಇವಾಗ ಇಷ್ಟು ನೀರು ಹಾಕಿದೆ. ಈಗ ಉಪ್ಪು ಹಾಕೊಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ನಾನು ಅಕ್ಕಿ ಮಾಮೂಲಿ ಅಕ್ಕಿನೇ ಹಾಕಿದ್ದೀನಿ, ರಾ ರೈಸು. ನಿಮ್ಗೆ ಯಾವ್ದು ಬೇಕೋ, ಬಾಸುಮತಿ ಬೇಕು, ಯಾವ್ದು ಬೇಕಾದ್ರೆ ನೀವು ಹಾಕ್ಕೊಳ್ರಿ.
ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ಮಳ್ಳಿದ ತಕ್ಷಣ ಅಕ್ಕಿ ಹಾಕ್ಕೊಬೇಕು. ತೆಂಗಿನಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇದು ಮಳ್ತಾ ಇದೆ, ಅಕ್ಕಿ ಹಾಕಬೇಕು. ಇದು ಮಾಮೂಲಿ ಅಕ್ಕಿನೇ ಹಾಕಿದ್ದೀನಿ, ರಾ ರೈಸು. ಇದೆಲ್ಲ ಕ್ಲೀನಾಗಿ ತಿರುಗಿಸಿ ಕುಕ್ಕರ್ ಮುಚ್ಚಬೇಕು. ಈಗ ಕುಕ್ಕರ್ ಮುಚ್ಚಿದೆ. ಇದಕ್ಕಿ ಒಂದು ಮೂರು ವಿಸಿಲ್ ಕೂಗಬೇಕು. ಇದಾಗಿದೆ. ಈಗ ಕುಕ್ಕರ್ ಕೂಗಿದೆ, ಮೂರು ಸತಿ ಕೂಗಿದೆ ಕುಕ್ಕರು. ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗಿದೆ ನೋಡಿ. ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಮಶ್ರೂಮ್ ಬಿರಿಯಾನಿ ಆಗಿದೆ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಾಗಿದೆ. ಈ ಥರ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.